ಹಾಯ್ ಹಲೋ ನಮಸ್ಕಾರ, welcome to Sushma world. Friends, ಇವತ್ತು ಬೀಟ್ರೋಟ್ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೇಕಾಗಿರುವ ಸಾಮಗ್ರಿಗಳು: 2 ಮೀಡಿಯಮ್ ಗಾತ್ರದ ಈರುಳ್ಳಿ, ತೆಂಗಿನಕಾಯಿ ತುರಿ, 2 ಟೊಮೊಟೊ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, 4 ಹಸಿಮೆಣಸಿನ್ಕಾಯಿ ಮತ್ತು ತುರಿದಿಟ್ಕೊಂಡಿರುವ ಬೀಟ್ರೋಟ್. ಮೊದಲಿಗೆ ನೀವು ಸ್ಟವ್ ಹಚ್ಕೊಳ್ಳಿ. ಸ್ಟವ್ ಹಚ್ಕೊಂಡು ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿ ತಳ ಕಾಯ್ದ ಮೇಲೆ 1-2 ಸ್ಪೂನ್ ಆಯಿಲ್ ಹಾಕ್ಕೊಬೇಕು. ಫ್ರೆಂಡ್ಸ್, ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಎಣ್ಣೆ ಕಾಯ್ದಿದೆ. ಕಾಯ್ದ ನಂತರ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು 4ರಿಂದ 5 ಮೆಣಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಬೇಕು. ಮೆಣಸಿಕಾಯಿನ ನೀವು ಎಣ್ಣೆಗೆ ಹಾಕಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ, ಹಾಗಾಗಿ ಅಷ್ಟೇ. ನೋಡಿ, ಇವಾಗ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ನೀವು ಈರುಳ್ಳಿ ಬೇಯಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಬಿಡಿ. ನೀಟಾಗಿ ಬೇಗನೆ ಫ್ರೈ ಆಗಿಬಿಡುತ್ತೆ ಈರುಳ್ಳಿ. ನೋಡಿ, ನೀಟಾಗಿ ಈ ರೀತಿ ಫ್ರೈ ಮಾಡಿಕೊಂಡು ಬೀಟ್ರೋಟ್ ಪಲ್ಯ ಮಾಡೋದು ತುಂಬಾ ಸುಲಭ ಇದೆ ಫ್ರೆಂಡ್. ನೀವು ಟ್ರೈ ಮಾಡಿ. ಯಾರು ಅಡುಗೆ ಬರೋದೇ ಇಲ್ಲ ನನಗೆ ಅಂತ ಹೇಳೋರು ಕೂಡ ಈಸಿಯಾಗಿ ಮಾಡುವಂತಹ ಇದು ಪಲ್ಯ ಅಂತ ಹೇಳ್ಬೋದು. ನೋಡಿ, ಫ್ರೈ ಆಯಿತು ಚೆನ್ನಾಗೆ. ಇವಾಗ ನೀವು ತುರಿದಿಟ್ಕೊಂಡಿರುವ ಬೀಟ್ರೋಟ್ ಹಾಕೋಬೇಕು. ಬೀಟ್ರೋಟ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಬೀಟ್ರೋಟ್ ಹಾಕ್ಕೊಂಡ್ಮೇಲೆ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟು ನೀವು ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ನೀವು ಬೇಯೋದಕ್ಕೆ ಬಿಡಿ. ಈಗಲೇ ನೀವು ಸಾಲ್ಟೇನು ಹಾಕೋಕ್ಕೆ ಹೋಗಬೇಡಿ. ಇನ್ನು ಟೊಮೊಟೊ ಇದೆಯಲ್ಲ, ಟೊಮೊಟೊ ಜೊತೆ ಹಾಕ್ಕೊಂಡ್ರೆ ಟೊಮೊಟೊನು ಬೇಗನೆ ಬೆಂದೋಗ್ಬಿಡುತ್ತೆ. ಜಾಸ್ತಿ ಬೇಯೋದೇನು ಬೇಡ, ಇದು ತುರಿದಿರೋದ್ರಿಂದ ಬೇಗನೆ ಬೀಟ್ರೂಟ್ ಬೆಂದೋಗುತ್ತೆ. ನೋಡಿ, 5 ನಿಮಿಷ ಆಯಿತು. ಚೆನ್ನಾಗಿ ಇವಾಗ ನೀಟಾಗಿ ಮಿಕ್ಸ್ ಕೊಟ್ಟು ನೀವು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯೋದಕ್ಕೆ ಬಿಡಿ. ನೋಡಿ, ಬೆಂದಿದೆ. ನೀಟಾಗಿ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಕೊಡಿ. ನೋಡಿ, ಒಳ್ಳೆ ಜಾಮ್ ಕಾಣೋ ಥರ ಇದೆ. ಮಕ್ಕಳು ಇದನ್ನ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗಂತೂ ಬೀಟ್ರೋಟ್ ಪಲ್ಯ ಚಪಾತಿ ಅಂದರೆ ತುಂಬ ಇಷ್ಟ. ರೋಲ್ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಇವತ್ತು ಅವಳಿಗೋಸ್ಕರ ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಮನೆ ಸಣ್ಣ ಮಕ್ಕಳಿದ್ರೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಟೊಮೊಟೊ ಹಾಕ್ಕೊಂಡೆ. 2 ಮೀಡಿಯಮ್ ಗಾತ್ರ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆ ನಾನು ಸಾಲ್ಟ್ ಹಾಕೋತೀನಿ. ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು, ನೀಟಾಗಿ ಮಿಕ್ಸ್ ಕೊಟ್ಟು ನಾನು ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡ್ತೀನಿ. ಬೇಗ ಬೆಂದೋಗ್ಬಿಡುತ್ತೆ. ನೋಡಿ, ನೀಟಾಗಿ ಈ ಥರ ಮಿಕ್ಸ್ ಕೊಡಿ.
ಬೀಟ್ರೂಟ್ ಪಲ್ಯನ ಸ್ವಲ್ಪ ತುರ್ಕೊಂಬಿಡೋದೊಂದೇ ಸ್ವಲ್ಪ ಕಷ್ಟ ಅನಿಸುತ್ತೆ ತುರಿಯೋದು, ಬೇಗನೆ ಮಾಡ್ಬೋದು. ನೋಡಿ, ನೀವು ಒಂದು ಸಲ ಈ ಥರ ಬೀಟ್ರೂಟ್ ಪಲ್ಯನ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ರೆಡಿ ಆಯಿತು ಇದು. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಲಿ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಇನ್ನೊಂದು ಸಲ ಮಿಕ್ಸ್ ಕೊಟ್ಕೊಳ್ಳಿ. ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ನೋಡಿ. ಆ್ಯಕ್ಚುಲಿ ಪಲ್ಯಗೆ ಎಣ್ಣೆ ಹಾಕಿರೋದ್ರಿಂದ ನಾನು ಚಪಾತಿಗೆ ಎಣ್ಣೆ ಹಾಕಲ್ಲ, ಡ್ರೈ ಚಪಾತಿ ಮಾಡ್ಕೊತೀನಿ. ಎರಡಕ್ಕೂ ಆಯಿಲ್ ಆಗಿಬಿಟ್ರೆ ಆಯಿಲ್ ಜಾಸ್ತಿ ಆಗಿಬಿಡುತ್ತೆ, ತಿನ್ನೋಕ್ಕೂ ಚೆನ್ನಾಗಿರಲ್ಲ. ನೋಡಿ, ನೀಟಾಗಿ ಮಿಕ್ಸ್ ಕೊಟ್ಟು ಇನ್ನು ಇದಕ್ಕೆ ಉಳಿದಿರೋ ಬ್ಯಾಲೆನ್ಸು ಅಂದರೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು. ನೋಡಿ, ಇವಾಗ ಇದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಕೊಟ್ಟು ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿದ್ರೆ ಮುಗೀತು friends. Ready to eat tasty beetroot palya. ನೋಡಿ, ಇಷ್ಟೇ. ಕಾಯಿನ ಹಾಗೆ ಮಿಕ್ಸ್ ಮಾಡಿಕೊಂಡು ಇದು ನಾವು ಹಾಗೆ ಸರ್ವ್ ಮಾಡ್ಕೊಬೋದು, ಬಟ್ ನಾನು ಹಾಗೆ ಮಾಡಲ್ಲ. ಸ್ವಲ್ಪ ಕಾಯಿ ಕೂಡ ಒಂದೆರಡು ನಿಮಿಷ ಫ್ರೈ ಆದರೆ ಬೇಗನೂ ಕೆಡಲ್ಲ, ಹಾಗಾಗಿ ಅಷ್ಟೇ. ನೋಡಿ, ಈ ಥರ ಮಿಕ್ಸ್ ಕೊಟ್ಕೊಂಡು ಒಂದೆರಡು ನಿಮಿಷ ನೀವು ಹಾಗೇ ಬಿಟ್ಟರೆ ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಜಸ್ಟ್ ಸರ್ವ್ ಮಾಡ್ಕೊಳ್ಳೋದು ಅಷ್ಟೇ ಬ್ಯಾಲೆನ್ಸು. ನೋಡಿ, ಇವಾಗ 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಹಾಗೆ ಬಿಡಿ, ರೆಡಿ ಆಯಿತು. ಇವಾಗ ನಾವು ಚಪಾತಿ ಮಾಡ್ಕೊಬೇಕು. ನೋಡಿ, ಮುಗೀತಷ್ಟೇ. ತುಂಬಾ ಈಸಿ ಇದೆ ಬೀಟ್ರೂಟ್ ಪಲ್ಯ ಮಾಡೋದು. ನೋಡಿ, ನೀಟಾಗಿ ಮಿಕ್ಸ್ ಕೊಟ್ಕೊಂಡ್ರೆ ಮುಗೀತು. ನೀಟಾಗಿ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ಮಿಕ್ಸ್ ಕೊಡಿ, ಸೈಡಿಗೆ ತೆಗೆದಿಡಿ. ಮುಗೀತು ಬೀಟ್ರೂಟ್ ಪಲ್ಯ. ಸರ್ವ್ ಮಾಡ್ಕೊಳ್ಳೋಣ ಆಮೇಲೆ. ಇವಾಗ ಚಪಾತಿ ಮಾಡ್ಕೊಳ್ಳೋಣ. ನಾನು ಡ್ರೈ ಚಪಾತಿ ಮಾಡ್ತಾಯಿದ್ದೀನಿ. ತವಾ ಕಾಯ್ದಿದೆ ನೋಡಿ, ಒಂದು ಚಪಾತಿ ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ನಾನು ಆಯಿಲ್ ಹಾಕಲ್ಲ, ಎರಡಕ್ಕೂ ಆಯಿಲ್ ಆದರೆ ಚೆನ್ನಾಗಿರಲ್ಲ. ಹಾಗಾಗಿ ನೀಟಾಗಿ ಚಪಾತಿನ ಒಂದೆರಡು ಕಡೆ ಬೇಯಿಸ್ಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ಉಬ್ಬರ್ತಾ ಇದೆ. ಇದು ಮೊದಲನೇ ಚಪಾತಿ, ಹಾಗಾಗಿ ಹಿಂಗೆ ಎರಡನೇ ಚಪಾತಿ ಮೂರನೇ ಚಪಾತಿ ನೋಡಿದ್ರೆ ಫುಲ್ಲು ಒಳ್ಳೆ ಪೂರಿ ಥರ ಉಬ್ಕೊಂಬಿಟ್ಟಿದೆ. ತುಂಬ ಚೆನ್ನಾಗಿ ಬಂದಿದೆ. ಆಯಿಲ್ ಹಾಕ್ದೆ ಕೂಡ ನೀವು ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ ಈ ರೀತಿ ಈಗ ರೆಡಿ ಆಯಿತು. Ready to eat dry chapati ಜೊತೆ ಟೇಸ್ಟಿ ಬೀಟ್ರೋಟ್ ಪಲ್ಯ ಫ್ರೆಂಡ್ಸ್. ನೋಡಿ, ನೀವು ಮಾಡ್ಕೊಳ್ಳಿ, ನೀವು ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you friends, thank you for watching. ನನ್ನ ವೀಡಿಯೋ ನೋಡ್ತಿರೋ ಎಲ್ರಿಗೂ ತುಂಬ thanks ಹೇಳ್ತೀನಿ. ಹೀಗೆ ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ ರೆಡಿ ಆಯಿತು, ಸರ್ವ್ ಮಾಡ್ಕೊಂಡು ತಿಂತಾ ಇರೋದೆ. ನನ್ನ ಬೇಬಿ ಆಲ್ರೆಡಿ ಕಾಯ್ತಾ ಇದೆ. Thank you for watching friends, bye.